ಆತ್ಮೀಯ ವಿದ್ಯಾರ್ಥಿಗಳೇ, ನಿನ್ನೆ ದಿನ ಏಳನೇ ತಾರೀಕು ಇತಿಹಾಸ ಪರೀಕ್ಷೆ ಮುಗಿದಿದೆ. ಕೆಲವರಿಗೆ ಖುಷಿ, ಹಲವರಿಗೆ ನಿರಾಸೆ, ಕೆಲವರಿಗೆ ಬೇಸರ, ಬ್ಲೂ ಪ್ರಿಂಟ್ ಪ್ರಕಾರ ಬರಲಿಲ್ಲ ಅನ್ನುವ ಆಪಾದನೆ ಇತ್ಯಾದಿಗಳನ್ನು ನೋಡಿದ ಮೇಲೆ ಅನ್ನಿಸ್ತು, ಯಾವಾಗಲೂ ಒಂದು ಪ್ರಶ್ನೆ ಪತ್ರಿಕೆ ತನ್ನದೇ ಆದಂತಹ ನೀಲಿನಕ್ಷೆಯನ್ನು ಹೊಂದಿರುತ್ತದೆ. ಕೊಟ್ಟಿರುವಂತಹ ನೀಲಿನಕ್ಷೆ ಒಂದು ಮಾದರಿ. ನೂರಕ್ಕೆ ನೂರು ಪ್ರತಿಶತ ನೀಲಿನಕ್ಷೆಯ ಪ್ರಕಾರವೇ ಬರಲೇಬೇಕು ಅನ್ನುವ ಯಾವುದೇ ನಿಯಮ ಇಲ್ಲ. ಆದರೆ ಈ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಬರೇ ನೀಲಿನಕ್ಷೆಯನ್ನು ಮಾತ್ರ ಅನುಸರಿಸಿ ಅಧ್ಯಯನ ಮಾಡಿ ಎಂಬತ್ತಕ್ಕೆ ಎಂಬತ್ತು ಬರಬೇಕು ಅನ್ನೋದು ಸರಿಯಾದಂತಹ ವಾದ ಅಲ್ಲ. ಯಾಕೆಂದರೆ ಕೇವಲ ನೀಲಿನಕ್ಷೆಯನ್ನಷ್ಟೇ ಪಠ್ಯಪುಸ್ತಕ ಒಳಗೊಂಡಿರೋದಿಲ್ಲ. ಹಾಗೆ ಚೆನ್ನಾಗಿ ಯಾರು ಅಧ್ಯಯನ ಮಾಡಿದ್ದಾರೆ, ನೀಲಿನಕ್ಷೆಯ ಆಚೆ ಈಚೆಗೂ ಯಾರು ನೋಡ್ಕೊಂಡಿದ್ದಾರೆ, ಅವರಿಗೆ ಎಂಬತ್ತಕ್ಕೆ ಎಂಬತ್ತು ತೆಗೆಯುವುದು ಬಹಳ ಕಷ್ಟಕರವಾದಂತಹ ಪ್ರಶ್ನೆ ಪತ್ರಿಕೆ ಇದು ಅಲ್ವೇ ಅಲ್ಲ. ಕೇವಲ ನೀಲಿನಕ್ಷೆಯನ್ನು ತಗೊಂಡು ನೀಲಿನಕ್ಷೆಯನ್ನು ಸರಿಯಾಗಿ ಅಭ್ಯಾಸ ಮಾಡಿದವರು ಕೂಡ ಒಳ್ಳೆಯ ಮಾರ್ಕ್ಸನ್ನು ತೆಗೀಲಿಕ್ಕೆ ಅನುಕೂಲಕರವಾಗಿರುವಂಥ ಪ್ರಶ್ನೆ ಪತ್ರಿಕೆ ಇದು. ಹಾಗಾದರೆ ನೀಲಿನಕ್ಷೆಯನ್ನು ಎಷ್ಟು ಅನುಸರಿಸಿದ್ದಾರೆ? ನಿಜಕ್ಕೂ ನಿಮ್ಮ ಈ ನೀಲಿನಕ್ಷೆ ಪ್ರಕಾರ ಬರಲಿಲ್ಲ ಅನ್ನೋ ಬೇಸರಕ್ಕೆ ಈ ಪ್ರಶ್ನೆ ಪತ್ರಿಕೆ ಕಾರಣನ, ಅಥವಾ ನಾವು ಬರೀ ನೀಲಿನಕ್ಷೆಯನ್ನು ಮೇಲ್ನೋಟಕ್ಕೆ ಅಧ್ಯಯನ ಮಾಡಿದ್ದು ಕಾರಣನ? ಇವೆಲ್ಲವನ್ನ ಆತ್ಮಾವಲೋಕನ ಮಾಡಿಕೊಳ್ಳುವಂಥ ಒಂದು ಸಂದರ್ಭ. ಪ್ರಶ್ನೆ ಪತ್ರಿಕೆಯನ್ನು ಗಮನಿಸ್ತಾ ಬಂದರೆ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಸರಿದನ್ನು ಬರೆಯಿರಿ ಅನ್ನುವ ಮೊದಲನೇ ಪ್ರಶ್ನೆಗೆ ಬರೋಣ. ನಾಣ್ಯಶಾಸ್ತ್ರ ಎಂದರೆ ಅನ್ನೋದು ಇದು ನೀಲಿನಕ್ಷೆಯ ಪ್ರಕಾರವೇ ಬಂದಂತಹ ಪ್ರಶ್ನೆ ಪೀಠಿಕೆಯ ಪಾಠದಿಂದ. ಇಲ್ಲಿ ನೀಲಿನಕ್ಷೆಯನ್ನು ಅಧ್ಯಯನ ಮಾಡುವಾಗ ನಾವು ಒಂದು ನೆನ್ಪಿಟ್ಕೋಬೇಕು, ಕೇವಲ ಮಲ್ಟಿಪಲ್ ಚಾಯ್ಸಿಗೆ ಕೇಳಿದ್ದನ್ನೇ ಅಲ್ಲಿ ಕೇಳಬೇಕು ಅಂತಿಲ್ಲ, ಅದನ್ನು ಬದಲಾವಣೆ ಮಾಡ್ಕೋಬೋದು. ಮಲ್ಟಿಪಲ್ ಚಾಯ್ಸಿಗೆ ಇರೋದನ್ನು ಬಿಟ್ಟ ಸ್ಥಳಕ್ಕೆ, ಬಿಟ್ಟ ಸ್ಥಳದಲ್ಲಿರೋದನ್ನು ಹೊಂದಿಸಿ ಬರೆಯೋದಕ್ಕೆ, ಹೊಂದಿಸಿ ಬರೆಯಲಿ ಇರೋದನ್ನು ಒಂದು ಮಾರ್ಕ್ಸಿಗೆ, ಹೀಗೆ ಇಂಟರ್ಚೇಂಜ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ನೀವು ನೀಲಿನಕ್ಷೆಯನ್ನು ಸರಿಯಾಗಿ ಅಭ್ಯಾಸ ಮಾಡೋದಿದ್ರೆ ಆ ಒಂದು ಅಂಕದ ಎಲ್ಲೆಲ್ಲಿ ಬರ್ತದೋ, ಯಾವ್ಯಾವ ಪಾಠದಲ್ಲಿ ಬರ್ತದೋ ಅವೆಲ್ಲವನ್ನು ಚೆನ್ನಾಗಿ ನೋಡ್ಕೊಂಡಿರಲೇಬೇಕು. ಆ ನಿಟ್ಟಿನಲ್ಲಿ ನೋಡ್ತಾ ಬಂದಾಗ ನಾಣ್ಯಶಾಸ್ತ್ರ ಎಂದರೆ ನಾಣ್ಯಗಳ ಅಧ್ಯಯನ, ಇದು ಹಂಡ್ರೆಡ್ ಪರ್ಸೆಂಟ್ ಬ್ಲೂ ಪ್ರಿಂಟನ್ನು ಅನುಸರಿಸಿಯೇ ಬಂದಂತಹ ಒಂದು ಪ್ರಶ್ನೆ. ಅಲ್ಲಿಗೆ ಒಂದು ಅಂಕ ನಾಣ್ಯಶಾಸ್ತ್ರಗಳ ಅಧ್ಯಯನಕ್ಕೆ ಬಂತು ಮತ್ತು ಬ್ಲೂ ಪ್ರಿಂಟಿಗೆ ಕೂಡ ಬಂತು. ಎರಡನೇ ಪ್ರಶ್ನೆ, ಸಿಂಧು ಜನರ ಪ್ರಧಾನ ದೇವತೆ. ಇದು ನೇರವಾಗಿ ಮಲ್ಟಿಪಲ್ ಚಾಯ್ಸಿಗೆ ಇಲ್ಲದೆ ಇದ್ದರೂ ಬಿಟ್ಟ ಸ್ಥಳ ಹೊಂದಿಸಿ ಬರೆಯಿರಿ ಈ ಭಾಗದಲ್ಲಿ ಸಿಂಧು ನಾಗರಿಕತೆಯನ್ನು ಅಧ್ಯಯನ ಮಾಡೋದ್ರಿಂದ ಮಾಡಿರೋದ್ರಿಂದ ನಾವು ಒಂದಂಕದ ಪ್ರಶ್ನೆಯನ್ನು ಕಲ್ತ್ಕೊಳ್ಳೇಬೇಕಾಗತ್ತೆ. ಅಲ್ಲಿಗೆ ಇದು ಕೂಡ ಬ್ಲೂ ಪ್ರಿಂಟ್ ಪ್ರಕಾರ ಬಂದಂತಹ ಒಂದು ಪ್ರಶ್ನೆ. ಸಿಂಧು ಜನರ ಪ್ರಧಾನ ದೇವತೆ ನಮಗೆಲ್ಲ ಗೊತ್ತು. ಸಿಂಧು ಜನರ ಪ್ರಧಾನ ದೇವತೆಯಾಗಿದ್ದದ್ದು ಮಾತೃದೇವತೆ ಅಂತ. ಸಿಂಧು ಜನರ ಪ್ರಧಾನ ದೇವತೆಯಾಗಿ ಮಾತೃದೇವತೆ ಇತ್ತು ಅಂತ ನಾವು ನೋಡ್ತೀವಿ. ಅಲ್ಲಿಗೆ ಇದು ಕೂಡ ಬ್ಲೂ ಪ್ರಿಂಟ್ ಪ್ರಕಾರ ಬಂದಿದೆ. ಅಲ್ಲಿಗೆ ಎರಡು ಅಂಕಗಳು ನಮಗೆ ಬ್ಲೂ ಪ್ರಿಂಟ್ ಪ್ರಕಾರ ಸಿಕ್ಕದಂಗಾಯ್ತು. ಇನ್ನು ಮೂರನೆಯ ಪ್ರಶ್ನೆಗೆ ಬರೋಣ. ಶಿವಾಜಿಯ ಕಿರೀಟಧಾರಣೆಯಾದ ವರ್ಷ.
ಈ ಶಿವಾಜಿಯ ಕಿರೀಟಧಾರಣೆಯದ ವರ್ಷ ಏನಿದೆ ಇದು ಕ್ರೊನಾಲಜಿಕಲ್ ಆರ್ಡ್ರಲ್ಲಿ ಇದನ್ನು ನಾವು ಅಧ್ಯಯನ ಮಾಡಲೇಬೇಕು. ಯಾಕಂದರೆ ಬ್ಲೂ ಪ್ರಿಂಟ್ ಪ್ರಕಾರ ಕ್ರೊನಾಲಜಿಕಲ್ ಆರ್ಡ್ರಲ್ಲಿ ಕಾಲಾನುಕ್ರಮದಲ್ಲಿ ಶಿವಾಜಿಯ ಕಿರೀಟಧಾರಣೆಯ ವರ್ಷ ಇದೆ. ಅಲ್ಲಿ ನೀವು ಅಧ್ಯಯನ ಮಾಡ್ತೀರಿ, ಹಾಗೆ ಇಲ್ಲಿ ಬರೀತೀರಿ. ಅದು ನೀಲಿನಕ್ಷೆಗೆ ಅನುಗುಣವಾಗಿ ಅಂತ ನಾವು ಪರಿಗಣಿಸಬೇಕಾಗತ್ತೆ. ಸಾವಿರದ ಆರುನೂರ ಎಪ್ಪತ್ತ ನಾಲ್ಕರಲ್ಲಿ ಶಿವಾಜಿಯ ಕಿರೀಟಧಾರಣೆ ಆಯಿತು ಅಂತ ನಾವು ನೋಡ್ತೀವಿ. ಅಲ್ಲಿಗೆ ಬ್ಲೂ ಪ್ರಿಂಟ್ ಪ್ರಕಾರ ಮತ್ತೊಂದು, ಅಲ್ಲಿಗೆ ಮೂರು ಅಂಕ ಸಿಕ್ತು ಬ್ಲೂ ಪ್ರಿಂಟ್ ಪ್ರಕಾರ. ನೆಕ್ಸ್ಟ್ ನಾವು ವೇದಗಳಿಗೆ ಹಿಂತಿರುಗಿ ಎಂಬ ಒಂದು ಪ್ರಶ್ನೆಗೆ ಬಂದರೆ, ಈ ವೇದಗಳಿಗೆ ಹಿಂತಿರುಗಿ ಎಂಬ ಪಾಠ ಏಳನೇ ಅಧ್ಯಾಯದ ನಾಲ್ಕನೇ ಉಪಘಟಕ, ಇದು ಕೂಡ ಬ್ಲೂ ಪ್ರಿಂಟ್ ಪ್ರಕಾರ ಮಲ್ ನ್ಯೂ ಟೈಪಲ್ಲಿ ಈ ಪಾಠಕ್ಕೆ ಕೂಡ ಪ್ರಾಶಸ್ತ್ಯವನ್ನು ಕೊಡಲಾಗಿದೆ. ಹಾಗೆ ಅಲ್ಲಿಗೆ ವೇದಗಳಿಗೆ ಹಿಂತಿರುಗಿ ಎಂಬಂತಹ ಚಾಯ್ಸ್ ಬಂದಾಗ ನಾವು ಇಲ್ಲಿ ಬರೀಲೇಬೇಕಾಗತ್ತೆ. ವೇದಗಳಿಗೆ ಹಿಂತಿರುಗಿ ಎಂಬಂತಹ ಇದನ್ನು ಯಾರು ಹೇಳಿದರು ಅಂತ ಕೇಳಿದರೆ ಅದನ್ನು ಸ್ವಾಮಿ ದಯಾನಂದ ಸರಸ್ವತಿಯವರು ಆ ವೇದಗಳಿಗೆ ಹಿಂತಿರುಗಿ ಎಂಬಂತಹ ಅಂಶವನ್ನು ಹೇಳಿದವರು. ಅಲ್ಲಿಗೆ ಇದು ಕೂಡ ನಮಗೆ ಮಲ್ಟಿಪಲ್ ಚಾಯ್ಸ್ ಪ್ರಕಾರ ಸಿಕ್ತು. ಅಲ್ಲಿಗೆ ನಾಲ್ಕು ಮಾರ್ಕ್ಸು ಆಗೋಯ್ತು. ಮುಂದುವರೆದು ಸರಿಯಾದ ಹೇಳಿಕೆಯನ್ನ ಗಮನಿಸಿ, ಇದು ನಿಮಗೆ ಬ್ಲೂ ಪ್ರಿಂಟ್ನ ಹೊರತಾಗಿ ಬಂದಂತಹ ಒಂದು ಪ್ರಶ್ನೆ ಮತ್ತು ಸ್ವಲ್ಪ ಟ್ವಿಸ್ಟ್ ಆಗಿ ನಿಮಗೆ ಕೇಳಿರ್ಬೋದು. ಆದರೆ ಸರಿಯಾಗಿ ಓದಿದ್ರೆ ತುಂಬ ಸುಲಭವಾದಂತಹ ಪ್ರಶ್ನೆನೇ ಇದು ಕೂಡ. ಉಮೇಶ್ ಚಂದ್ರ ಬ್ಯಾನರ್ಜಿಯವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಥಮ ಅಧಿವೇಶನದ ಅಧ್ಯಕ್ಷತೆ ವಹಿಸಿದರು. ಗೋಪಾಲಕೃಷ್ಣ ಗೋಖಲೆಯವರು ಕ್ರಾಂತಿಕಾರಿ ರಾಷ್ಟ್ರೀಯವಾದಿಗಳಲ್ಲಿ ಒಬ್ಬರು. ಬಾಲಗಂಗಾಧರ ತಿಲಕರನ್ನು ಮಂದಗಾಮಿಗಳಾಗಿದ್ದರು. ಅರವಿಂದೋ ಘೋಷ್ ಸಾರ್ವಜನಿಕ ಗಣೇಶೋತ್ಸವ ಆಚರಣೆಯನ್ನು ಆರಂಭಿಸಿದರು. ಗೋಪಾಲಕೃಷ್ಣ ಗೋಖಲೆಯವರು ಮಂದಗಾಮಿ ನಾಯಕರು. ನಾವು ಈ ಈ ಪಾಠದಲ್ಲಿ ಎರಡಂಕದ ಪ್ರಶ್ನೆಗಳನ್ನು ಓದ್ಕೊಳ್ತಾ ಕಲಿತೀವಿ. ಇಬ್ಬರು ಮಂದಗಾಮಿಗಳನ್ನು ಹೆಸರಿಸಿ. ಆಗ ಅಲ್ಲಿ ದಾದಾಬಾಯಿನವರು, ಜಿ ಗೋಪಾಲಕೃಷ್ಣ ಗೋಖಲೆ, ಅಲ್ಲಿ ಕ್ರಾಂತಿಕಾರಿ ಅಲ್ಲ. ಬಾಲಗಂಗಾಧರ ತಿಲಕರು ಮಂದಗಾಮಿಗಳಾಗಿದ್ದರು. ಲಾಲ್ ಬಾಲ್ ಪಾಲ್ ಅಂತ ನಾವು ನೋಡ್ತೀವಿ, ತೀವ್ರಗಾಮಿಗಳು. ತೀವ್ರಗಾಮಿ ವಿಚಾರಧಾರೆ ಬೆಳೆಯಲು ಕಾರಣಗಳೇನು? ಬ್ಲೂ ಪ್ರಿಂಟ್ ಪ್ರಕಾರ ಐದು ಅಂಕದಕ್ಕೆ ಆ ಪ್ರಶ್ನೆ, ಆ ಪಾಠ ಇದೆ. ಆವಾಗ ಓದ್ತೀವಿ ತೀವ್ರಗಾಮಿ ವಿಚಾರಧಾರೆ ಬೆಳೆಯಲು ಕಾರಣವೇನು, ಅಲ್ಲಿ ಲಾಲ್ ಬಾಲ್ ಪಾಲ್ ಬರುತ್ತದೆ, ಬಾಲಗಂಗಾಧರ ತಿಲಕ್, ಅಲ್ಲಿಗೆ ಅವರು ತೀವ್ರಗಾಮಿಗಳು. ಇದೇ ಅಂಶದಲ್ಲಿ ನಾವು ಇನ್ನೊಂದು ಓದ್ತೀವಿ, ಬಾಲಗಂಗಾಧರ ತಿಲಕರು ಗಣೇಶೋತ್ಸವವನ್ನು ಆಚರಿಸಲಿಕ್ಕೆ ಶುರು ಮಾಡ್ತಾರೆ ಅಂತ. ಇಲ್ಲಿಗೆ ಇದು ಮೂರು ತಪ್ಪು ಅಂದಮೇಲೆ ಇದು ಕೂಡ ಒಂದನೇ ಪಾಠ, ಏಳನೇ ಅಧ್ಯಾಯದ ಆರನೇ ಪಾಠದಲ್ಲೇ ಬರುತ್ತೆ. ಪ್ರಥಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ರು? ಡಬ್ಲ್ಯೂ ಸಿ ಬ್ಯಾನರ್ಜಿ ಅಂತ ಬರುತ್ತೆ. ಬಟ್ ಇಲ್ಲಿ ಅದನ್ನು ಒಂಚೂರು ನಿಮಗೆ ಕನ್ಫ್ಯೂಸ್ ಮಾಡೋದಕ್ಕೋಸ್ಕರ ಅವರ ಪೂರ್ಣ ಹೆಸರನ್ನು ಕೊಟ್ಟಿದ್ದಾರೆ, ಉಮೇಶ್ ಚಂದ್ರ ಬ್ಯಾನರ್ಜಿ. ಆ್ಯಕ್ಚುಲಿ ಬಂಗಾಳಿಗಳ ಪ್ರೊನೌನ್ಸಿಯೇಷನ್ನಲ್ಲಿ ಅವರು ಊ ಅನ್ನ ಊ ಅಂತ ಪ್ರೊನೌನ್ಸಿಯೇಷನ್ ಮಾಡ್ತಾರೆ. ಹಾಗೆ ಇದು ಉಮೇಶ್ ಚಂದ್ರ ಬ್ಯಾನರ್ಜಿ, ಡಬ್ಲ್ಯೂ ಸಿ ಬ್ಯಾನರ್ಜಿ. ಒಂದು ವೇಳೆ ತೀರಾ ಡೌಟ್ ಬಂದರೆ ಇಂಗ್ಲೀಷ್ ವರ್ಷನ್ ನೋಡಿದ್ರೆ ನಿಮಗೆ ಡಬ್ಲ್ಯೂ ಸಿ ಬ್ಯಾನರ್ಜಿ ಕ್ಲಿಯರ್ ಆಗಿ ಗೊತ್ತಾಗ್ತಿತ್ತು. ಅಲ್ಲಿಗೆ ಇದು ಸರಿಯಾದಂತಹ ಉತ್ತರ ಆಗತ್ತೆ. ಯಾವ ಅಂಕಕ್ಕೆ ಅಂತ ಕೇಳಿದರೆ ಈ ಐದನೆಯ ಇದು, ಇದನ್ನು ಮಲ್ಟಿಪಲ್ ಚಾಯ್ಸಿಗೆ ನಮ್ಮ ಬ್ಲೂ ಪ್ರಿಂಟನ್ನು ಹೊರತುಪಡಿಸಿ ಬಂದಂತಹ ಒಂದು ಪ್ರಶ್ನೆ ಅಂತ ಇಟ್ಕೊಂಡ್ರೂ ಕೂಡ ನಾವು ಅಲ್ಲಿಗೆ ನಾಲ್ಕು ಬ್ಲೂ ಪ್ರಿಂಟ್ ಪ್ರಕಾರನೇ ಬಂದಿದೆ ಅಂತ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇನ್ನು ಬಿಟ್ಟ ಸ್ಥಳಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳಿಗೆ ಬಂದರೆ ಎಲ್ಲ ಐದು ಪ್ರಶ್ನೆಗಳು ಬ್ಲೂ ಪ್ರಿಂಟಿಗೆ ಅನುಗುಣವಾಗಿಯೇ ಇದೆ. ಕ್ಷೇತ್ರ ಎಂದರೆ ಏನು? ಇದು ಬ್ಲೂ ಪ್ರಿಂಟ್ ಪ್ರಕಾರನೇ ಇದೆ. ಕ್ಷೇತ್ರ ಎಂದರೆ ಏನು ಅಂತ ನಿಮಗೆಲ್ಲ ಗೊತ್ತು. ಉಳುಮೆ ಮಾಡುವಂತಹ ಭೂಮಿಯನ್ನು ನಾವು ಕ್ಷೇತ್ರ ಅಂತ ಕರಿತೀವಿ. ಉಳುಮೆ ಮಾಡುವಂತಹ ಭೂಮಿ ಇದು ಕ್ಷೇತ್ರ ಆಯಿತು. ಆಮೇಲೆ ಎರಡನೇದು ಕಾನಿಷ್ಕನ ರಾಜಧಾನಿ, ಇದು ಕೂಡ ಬ್ಲೂ ಪ್ರಿಂಟ್ ಪ್ರಕಾರನೇ ಇರುವಂಥದ್ದು. ಕಾನಿಷ್ಕನ ರಾಜಧಾನಿ ಯಾವುದು ಅಂತ ಕೇಳಿದ್ರೆ ಕಾನಿಷ್ಕನ ರಾಜಧಾನಿ ಪುರುಷಪುರ ಅಂತ ನೋಡ್ತೀವಿ. ಅಕ್ಬರ್ ಸ್ಥಾಪಿಸಿದ ಹೊಸ ಧರ್ಮ ಯಾವುದು? ಇದು ಕೂಡ ಬ್ಲೂ ಪ್ರಿಂಟ್ ಪ್ರಕಾರನೇ ಇದೆ. ಅಕ್ಬರ್ ಸ್ಥಾಪಿಸಿದಂತಹ ಹೊಸ ಧರ್ಮ ಯಾವುದು ಅಂತ ಕೇಳಿದ್ರೆ ದೀನಿ ಇಲಾಹಿಯನ್ನ ಅಕ್ಬರ್ ಸ್ಥಾಪಿಸ್ತಾನೆ. ಸಹಾಯಕ ಸೈನ್ಯ ಪದ್ಧತಿ ಜಾರಿಗೊಳಿಸಿದ ಬ್ರಿಟಿಷ್ ಗವರ್ನರ್, ಇದು ಕೂಡ ನಿಮಗೆ ಸರಿಯಾದಂತಹ ರೀತಿಯಲ್ಲಿ ಬ್ಲೂ ಪ್ರಿಂಟ್ ಪ್ರಕಾರನೇ ಇರುವಂಥದ್ದು. ಸಹಾಯಕ ಸೈನ್ಯ ಪದ್ಧತಿಯನ್ನು ಯಾರು ಆರಂಭಿಸಿದರು ಅಂತಂದರೆ ಲಾರ್ಡ್ ವೆಲ್ಲೆಸ್ಲಿ ಆರಂಭಿಸ್ತಾರೆ. ಇಲ್ಲಿ ಮಲ್ಟಿಪಲ್ ಚಾಯ್ಸಲ್ಲಿ ಅಥವಾ ಈ ಬಿಟ್ಟ ಸ್ಥಳದಲ್ಲಿ ಇನ್ನೂ ನಿಮ್ಗೆ ಕನ್ಫ್ಯೂಸ್ ಮಾಡ್ಬೋದಿತ್ತು, ಲಾರ್ಡ್ ಡಾಲ್ಹೌಸಿ ಕೊಟ್ಟು, ಅದನ್ನು ಕೂಡ ಮಾಡಿಲ್ಲ ಇಲ್ಲಿ ಲಾರ್ಡ್ ವೆಲ್ಲೆಸ್ಲಿ. ಆಮೇಲೆ ಸಂಪತ್ತಿನ ಸೋರಿಕೆಯ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು ಅಂತ, ಸಂಪತ್ತಿನ ಸೋರಿಕೆಯ ಸಿದ್ಧಾಂತವನ್ನು ಯಾರು ಪ್ರತಿಪಾದಿಸ್ತಾರೆ ಅಂತ ಕೇಳಿದ್ರೆ ದಾದಾಬಾಯಿ ನೌರೋಜಿ ಅವರು ಪ್ರತಿಪಾದಿಸ್ತಾರೆ. ಇಲ್ಲಿಗೆ ಐದಕ್ಕೆ ಐದು ಅಂಕಗಳು ನಿಮಗೆ ಬ್ಲೂ ಪ್ರಿಂಟ್ ಪ್ರಕಾರನೇ ಬಂದಿರೋದು. ಅಲ್ಲಿಗೆ ಒಟ್ಟು ಬ್ಲೂ ಪ್ರಿಂಟ್ ಪ್ರಕಾರ ಬಂದಂತಹ ಸಂಖ್ಯೆ ಎಷ್ಟಾಯ್ತು ಹೇಳಿ, ಒಂಬತ್ತು ಅಂಶಗಳನ್ನು ನಾವು ಗಮನಿಸ್ತೀವಿ. ಒಂಬತ್ತು ಅಂಕಗಳು ಬಂತು ಬ್ಲೂ ಪ್ರಿಂಟ್ ಪ್ರಕಾರನೇ ಬಂದಂತಹ ಅಂಕಗಳು ಹತ್ತರಲ್ಲಿ. ಇನ್ನು ಮುಂದುವರಿಯೋಣ. ಮುಂದುವರೆದು ನಾವು ಹೊಂದಿಸಿ ಬರೆಯಿರಿಯ ಕಡೆಗೆ ಬಂದರೆ ಹೊಂದಿಸಿ ಬರೆಯಿರಿ ಕೂಡ ಎಲ್ಲವೂ ಬ್ಲೂ ಪ್ರಿಂಟ್ ಪ್ರಕಾರನೇ. ಅದು ಮ್ಯಾಚ್ the ಫಾಲೋವಿಂಗ್ಲಿ ಫಾಲೋವಿಂಗಲ್ಲಿ ಇಲ್ಲದೇ ಇರ್ಬೋದು, ಬಟ್ ಮಲ್ಟಿಪಲ್ ಚಾಯ್ಸಲ್ಲಿ, ಬಿಟ್ಟ ಸ್ಥಳದಲ್ಲಿ, ಆಮೇಲೆ ಒನ್ ಮಾರ್ಕ್ಸಲ್ಲಿ ಎಲ್ಲ ಬಂದಿರುವಂಥ ಅಂಶಗಳೇ. ಮೊದಲನೇ ಪಾಠದಲ್ಲಿ ಬರುವಂಥ ಅಂಶಗಳು ಟಾಲೆಮಿ. ಮೊದಲನೇ ಪಾಠದಲ್ಲಿ ನೀವು ಐದು ಅಂಕದ ಪ್ರಶ್ನೋತ್ತರಗಳನ್ನು ಕಲ್ತ್ಕೊಳ್ಳಿ ಅಂತ ಬ್ಲೂ ಪ್ರಿಂಟ್ ಪ್ರಕಾರ ಹೇಳುತ್ತೆ. ಅದ್ರ ಪ್ರಕಾರ ನೀವು ಕಲ್ತ್ಕೊಂಡಾಗಿ ಕಲ್ತ್ಕೊಳ್ಳೋದಿದ್ರೆ ಭಾರತದ ಇತಿಹಾಸ ರಚನೆಗೆ ವಿದೇಶಿ ಬರಹ ಕೊಡುಗೆ, ಅಲ್ಲಿ ಟಾಲೆಮಿ ಬರುತ್ತೆ. ಟಾಲೆಮಿಗೆ ಯಾವುದು ಸರಿ ಹೊಂದಾಣಿಕೆ ಆಗುತ್ತೆ ಅಂತಂದರೆ ಜಿಯಾಗ್ರಫಿ ಟಾಲೆಮಿಗೆ ಹೊಂದಾಣಿಕೆ ಆಗುತ್ತೆ. ಟಾಲೆಮಿಯನ್ನು ನಾವಿಲ್ಲಿ ಜಿಯಾಗ್ರಫಿ ಅಂತ ಪರಿಗಣಿಸ್ತೀವಿ. ಅಲ್ಲಿಗೆ ಜಿಯಾಗ್ರಫಿ ಟಾಲೆಮಿ ಒಂದಾಯಿತು. ಇನ್ನು ಶ್ರೀವಿಜಯ, ಶ್ರೀವಿಜಯ ನಿಮಗೆ ರಾಷ್ಟ್ರಕೂಟರಲ್ಲಿ ಕೂಡ ಬರ್ತದೆ ಹಾಗೂ ಮೊದಲನೇ ಪಾಠದಲ್ಲಿ ಕೂಡ ಬರ್ತದೆ. ಕರ್ನಾಟಕದ ಮೇರೆಯನ್ನು ಉಲ್ಲೇಖಿಸ್ತಾನೆ ಕವಿರಾಜ ಮಾರ್ಗದಲ್ಲಿ ಅಂತ ನಾವು ನೋಡ್ತೀವಿ. ಅಲ್ಲಿಗೆ ಎರಡನೇದು ಕೂಡ ನಿಮಗೆ ಹೊಂದಾಣಿಕೆ ಮಾಡೋದಕ್ಕೆ ಬಹಳ ಸುಲಭವಾಗಿ ಕವಿರಾಜ ಮಾರ್ಗ ಆಯಿತು. ಇನ್ನು ರಾಮದಾಸ್, ರಾಮದಾಸನ್ನು ಕೂಡ ನಾವು ಓದಿರ್ತೀವಿ. ಮೊಘಲ್ ಪಾಠದಲ್ಲಿ ಎರಡು ಅಂಕದ ಪ್ರಶ್ನೆ ಬರ್ತದೆ ಅಂತ ಬ್ಲೂ ಪ್ರಿಂಟ್ ಅಲ್ಲಿದೆ. ಅದರ ಪ್ರಕಾರ ನಾವು ನೋಡ್ತಾ ಬಂದ್ರೆ ಮೊಘಲರ ಇಬ್ಬರು ಪ್ರಸಿದ್ಧ ಸಂಗೀತಗಾರರು ಯಾರ್ಯಾರು ಅಂತ ಕೇಳಿದ್ರೆ ಅದರಲ್ಲಿ ರಾಮದಾಸ್ ಇದ್ದಾರೆ, ತಾನ್ಸೇನ್ ಇದ್ದಾರೆ, ಬ್ರಿಜು ಬಾಬರ್ ಇದ್ದಾರೆ, ಸೂರ್ದಾಸ್ ಇದ್ದಾರೆ. ಅಲ್ಲಿಗೆ ನಾವು ಈ ಪ್ರಶ್ನೆಗೆ ಇಲ್ಲಿ ಹೊಂದಿಸಿ ಬರಲಿಕ್ಕಾಗ್ತದೆ. ಇನ್ನು ಎರಡನೇ ಇಬ್ರಾಹಿಂ ಆದಿಲ್ ಶಾ, ಇದು ಪಕ್ಕಾ ಬ್ಲೂ ಪ್ರಿಂಟ್ ಪ್ರಕಾರನೇ ಇರುವಂಥದ್ದು. ಯಾರು ಅನ್ನ ಎರಡನೇ ಇಬ್ರಾಹಿಂ ಆದಿಲ್ ಶಾನಿಗೆ ನಾವು ಹೊಂದಿಸಿ ಬರೆಯಿರಿಯನ್ನ ಕೊಟ್ಟಾಗ ಎರಡನೇ ಇಬ್ರಾಹಿಂ ಆದಿಲ್ ಶಾ, ಜಗದ್ಗುರು ಬಾದಶಾಹ. ಎರಡನೇ ಇಬ್ರಾಹಿಂ ಆದಿಲ್ ಶಾನನ್ನು ನಾವು ಜಗದ್ಗುರು ಬಾದಶಾಹನೊಂದಿಗೆ ಹೊಂದಿಸಬೇಕು. ಇದು ಬ್ಲೂ ಪ್ರಿಂಟ್ ಪ್ರಕಾರನೇ ಇರೋದು. ಇನ್ನು ಟಿಪ್ಪು ಸುಲ್ತಾನ್, ಇದು ಕೂಡ ಒಂದಂಕಕ್ಕೆ ಕೇಳುವಂತಹ ಪಾಠದ ಪ್ರಶ್ನೆ ಆಗಿರುತ್ತೆ, ಅಲ್ಲಿ ನಾವು ಓದಿರ್ತೀವಿ. ಹಾಗಾಗಿ ಮತ್ತೆ ಇಲ್ಲಿ ನೀವು ಯಾವುದೇ ರೀತಿಯಿಂದ ಬ್ಲೂ ಪ್ರಿಂಟನ್ನು ಉಲ್ಲಂಘಿಸಿದ್ದಾರೆ ಅಂತ ಹೇಳೋ ಸಾಧ್ಯತೆಗಳು ಇಲ್ಲವೇ ಇಲ್ಲ. ಇದು ಕೂಡ ಬ್ಲೂ ಪ್ರಿಂಟ್ ಪ್ರಕಾರನೇ ಇದೆ. ಟಿಪ್ಪು ಸುಲ್ತಾನ್ ಯಾರು ಅಂತ ಕೇಳಿದರೆ ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್. ಅಲ್ಲಿಗೆ ಹೊಂದಿಸಿ ಬರೀರಿಯಲ್ಲಿ ಪಕ್ಕಾ ಐದು, ಅಲ್ಲಿಗೆ ಒಂಬತ್ತು, ಐದು, ಹದಿನಾಲ್ಕು ಅಂಕಗಳು ಬ್ಲೂ ಪ್ರಿಂಟ್ ಪ್ರಕಾರನೇ ಬಂದಿವೆ. ಹದಿನಾಲ್ಕು ಅಂಕಗಳು ಬ್ಲೂ ಪ್ರಿಂಟ್ ಪ್ರಕಾರ ಬಂತು. ಮುಂದುವರಿಯೋಣ. ಮುಂದುವರೆದು ಒಂದಂಕದ ಪ್ರಶ್ನೆಗಳ ಕಡೆಗೆ ಬರೋಣ. ಮೌರ್ಯರ ರಾಜಲಾಂಛನ ಯಾವುದು? ಇದು ಕೂಡ ನೀಲಿನಕ್ಷೆಯ ಪ್ರಕಾರವೇ ಇದೆ. ಮೌರ್ಯರ ರಾಜಲಾಂಛನ ನಾವು ಧರ್ಮಚಕ್ರ ಅಂತ ನೋಡ್ತೀವಿ, ಇದು ಬ್ಲೂ ಪ್ರಿಂಟ್ ಪ್ರಕಾರ ಇದೆ. ಕುಡುವಲೈ ಎಂದರೇನು? ಕುಡುವಲೈ ಎಂದರೇನು ಅನ್ನೋದು ಕೂಡ ನಿಮಗೆ ಬ್ಲೂ ಪ್ರಿಂಟ್ ಪ್ರಕಾರನೇ ಇದೆ. ಚೋಳರ ಗ್ರಾಮಾಡಳಿತವನ್ನು ಐದು ಅಂಕಕ್ಕೆ ಓದ್ಕೊಳ್ಳಿ ಅಂತ ಬ್ಲೂ ಪ್ರಿಂಟ್ ಹೇಳುತ್ತೆ, ಅಲ್ಲಿ ಕುಡುವಲೈ ಬರುತ್ತದೆ, ಅದೃಷ್ಟದ ಆಯ್ಕೆ. ಅಲ್ಲಿಗೆ ನಿಮಗೆ ಬ್ಲೂ ಪ್ರಿಂಟನ್ನು ಫಾಲೋ ಮಾಡಿದಾಗಾಯಿತು. ಆಮೇಲೆ ಸಿಖ್ಖರ ಪವಿತ್ರ ಗ್ರಂಥ ಯಾವುದು? ಸಿಖ್ಖರ ಪವಿತ್ರ ಗ್ರಂಥವನ್ನು ಕೂಡ ನಾವು ಐದು ಅಂಕಕ್ಕೆ ಆರನೇ ಪಾಠದ ಎಲ್ಲ ಪಾಠ ಪ್ರಶ್ನೆಗಳನ್ನು ಐದು ಅಂಕದ ಓದ್ಕೊಳ್ಳಿ ಅಂತ ಬ್ಲೂ ಪ್ರಿಂಟ್ ಹೇಳುತ್ತೆ. ಅಲ್ಲಿ ಗುರುನಾನಕರ ಬಗ್ಗೆ ಬರೆಯಿರಿ ಅಂತ ಬಂದಾಗ ಅಲ್ಲಿ ಸಿಖ್ಖರ ಪವಿತ್ರ ಗ್ರಂಥ ಗುರುಗ್ರಂಥ ಸಾಹೇಬ್ ಅದು ಬರ್ತದೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಬ್ರಿಟಿಷರ ವಿರುದ್ಧ ಏಕೆ ದಂಗೆ ಎದ್ದಳು? ಇದು ಬ್ಲೂ ಪ್ರಿಂಟ್ ಪ್ರಕಾರ ಇಲ್ಲದೇ ಇರುವಂತಹ ಒಂದು ಪ್ರಶ್ನೆ, ಆದರೂ ಸುಲಭ ಇದೆ. ತನ್ನ ದತ್ತು ಮಗನಿಗೆ ಉತ್ತರಾಧಿಕಾರದ ಹಕ್ಕನ್ನು ಕೊಡದೇ ಇದ್ದದ್ರಿಂದ ಆಕೆ ದಂಗೆ ಎದ್ಲು ಅನ್ನೋದು ಬಹಳ ಜನಪ್ರಿಯವಾದ ಪ್ರಶ್ನೆ, ಇದು ಹಿಂದೆ ರಿಪೀಟೆಡ್ ಆಗಿರುವಂತಹ ಪ್ರಶ್ನೆ. ಇನ್ನು ಕರ್ನಾಟಕದ ಕೇಸರಿ ದತ್ತಕ ರದ್ದತಿ ಸೂತ್ರವನ್ನು ವಿರೋಧಿಸಿ ರಾಣಿ ಲಕ್ಷ್ಮೀಬಾಯಿ ದಂಗೆ ಎದ್ಲು ಅಂತ ನೋಡಿದ್ರಾಯಿತು. ಕರ್ನಾಟಕದ ಕೇಸರಿ ಯಾರು ಅನ್ನುವಂತಹ ಪ್ರಶ್ನೆಯನ್ನು ನಾವು ಇಲ್ಲಿ ನೋಡಬೇಕು. ಕರ್ನಾಟಕದ ಕೇಸರಿ ಇದು ಕೂಡ ಬ್ಲೂ ಪ್ರಿಂಟ್ ಪ್ರಕಾರನೇ ಇರುವಂತಹ ಪ್ರಶ್ನೆ. ಕರ್ನಾಟಕದ ಕೇಸರಿ ಯಾರಾಗಿದ್ರು ಅಂತಂದ್ರೆ ಗಂಗಾಧರ್ ರಾವ್ ದೇಶಪಾಂಡೆ ಅವರು ಕರ್ನಾಟಕದ ಕೇಸರಿಯಾಗಿದ್ರು. ಅಲ್ಲಿಗೆ ಬ್ಲೂ ಪ್ರಿಂಟ್ ಪ್ರಕಾರ ಬಂದಂತಹ ಒಟ್ಟು ನಾವು ಮೊತ್ತ ನೋಡ್ತಾ ಬಂದರೆ ಹದಿನೆಂಟು ಅಂಶಗಳನ್ನು, ಹದಿನೆಂಟು ಸ್ಕೋರನ್ನು, ಹದಿನೆಂಟು ಅಂಕಗಳನ್ನು ನಾವಿಲ್ಲಿ ಏನು ಮಾಡ್ತಾ ಇದ್ದೀವಿ, ಬ್ಲೂ ಪ್ರಿಂಟ್ ಪ್ರಕಾರ ಬಂತು ಅಂತ ನಾವು ನೋಡ್ತಿದ್ದೀವಿ. ಹದಿನೆಂಟು ಅಂಕಗಳು ಬ್ಲೂ ಪ್ರಿಂಟ್ ಪ್ರಕಾರನೇ ಬಂದಿದೆ ಅಂತ ಗೊತ್ತಾಯಿತು. ಇನ್ನು ಮುಂದುವರಿಯೋಣ. ಭಾಗ ಬಿಯಲ್ಲಿ ಎರಡಂಕದ ಪ್ರಶ್ನೆಗಳ ಕಡೆಗೆ ಬಂದರೆ ಯಾವುದೆಲ್ಲ ಬ್ಲೂ ಪ್ರಿಂಟ್ ಪ್ರಕಾರ ಬಂದಿದೆ? ವಿಶ್ವ ಪರಂಪರೆಯ ಪಟ್ಟಿಯಲ್ಲಿರುವ ಭಾರತದ ಎರಡು ಐತಿಹಾಸಿಕ ಸ್ಮಾರಕಗಳು, ಇದು ಕೂಡ ಬ್ಲೂ ಪ್ರಿಂಟ್ ಪ್ರಕಾರನೇ ಬಂದಿದೆ. ಹಂಪಿ, ಪಟ್ಟದಕಲ್ಲು, ಆನಂತರದಲ್ಲಿ ಅಜಂತ, ಎಲ್ಲೋರ ಇವೆಲ್ಲವನ್ನ ಬರಿಬೋದು. ಪ್ಯಾಲಿಯೋಲಿಥಿಕ್ ಇದು ಕೂಡ ಬ್ಲೂ ಪ್ರಿಂಟ್ ಪ್ರಕಾರ ಬಂದಿದೆ. ಪ್ಯಾಲಿಯೋ ಎಂದರೆ ಹಳೆಯ, ಲಿಥಿಕ್ ಎಂದರೆ ಶಿಲೆ, ಹಳೆಯ ಶಿಲಾಯುಗ. ಬೌದ್ಧ ಧರ್ಮದ ಎರಡು ಪಂಥಗಳನ್ನು ಹೆಸರಿಸಿ, ಇದೊಂದು ಬ್ಲೂ ಪ್ರಿಂಟ್ ಪ್ರಕಾರ ಬರಲಿಲ್ಲ, ಬಟ್ ಸಾಮಾನ್ಯವಾಗಿ ಗೊತ್ತಿರ್ತದೆ, ಸುಲಭವಾದ ಪ್ರಶ್ನೆ ಇದು. ಹೀನಾಯಾನ ಮತ್ತು ಮಹಾಯಾನ. ಆರನೇ ವಿಕ್ರಮಾದಿತ್ಯನ ಆಸ್ಥಾನದ ಕವಿ ಯಾರು, ಅವನ ಕೃತಿ ಯಾವುದು? ಇದು ಕೂಡ ಬ್ಲೂ ಪ್ರಿಂಟ್ ಪ್ರಕಾರನೇ ಬಂದಿರೋದು. ಆರನೇ ವಿಕ್ರಮಾದಿತ್ಯನ ಆಸ್ಥಾನದ ಕವಿ ಬಿಲ್ಹಣ, ಅವನ ಕೃತಿ ವಿಕ್ರಮಾಂಕ ದೇವ ಚರಿತೆ.
ಇನ್ನು ಮೊಹಮ್ಮದ್ ಬಿನ್ ತುಘಲಕ್ ರಾಜಧಾನಿಯನ್ನು ವರ್ಗಾವಣೆ ಮಾಡಿದ್ದಕ್ಕೆ ಎರಡು ಕಾರಣಗಳನ್ನು ಬರೆಯಿರಿ ಅಂತ. ಇದು ಬ್ಲೂ ಪ್ರಿಂಟ್ ಪ್ರಕಾರ ನೀವು ದೆಹಲಿ ಸುಲ್ತಾನರು ಪಾಠದ ಹತ್ತಂಕದ ಪ್ರಶ್ನೆಗಳನ್ನ ಓದ್ಕೊಳ್ಳೇಬೇಕು ಅಂತ ಬ್ಲೂ ಪ್ರಿಂಟ್ ಹೇಳುತ್ತೆ. ಅದರ ಪ್ರಕಾರ ಮೊಹಮ್ಮದ್ ಬಿನ್ ತುಘಲಕ್ ರಾಜಧಾನಿಯನ್ನು ವರ್ಗಾವಣೆ ಮಾಡಿದ್ದಕ್ಕೆ ಎರಡು ಕಾರಣಗಳನ್ನು ನೀವು ಅಲ್ಲಿ ಓದ್ಕೊಂಡಿರ್ತೀರಿ, ಅದನ್ನು ಇಲ್ಲಿ ಬರೆದರಾಯಿತು. ಯಾಕೆ ವರ್ಗಾವಣೆ ಮಾಡ್ತಾನೆ? ರಾಜಧಾನಿ ಕೇಂದ್ರ ಸ್ಥಳದಲ್ಲಿರಬೇಕು, ಮಂಗೋಲಿಯನರ ದಾಳಿಯನ್ನು ಮಂಗೋಲಿಯರ ದಾಳಿಯ ದಾಳಿಯಿಂದ ತಪ್ಪಿಸ್ಕೋಬೇಕು ಅನ್ನೋ ಉದ್ದೇಶ. ಶಿವಾಜಿಯ ಮೇಲೆ ಬೀರ ಪ್ರಭಾವ ಬೀರಿದ ಇಬ್ಬರು ವ್ಯಕ್ತಿಗಳನ್ನು ಹೆಸರಿಸಿ. ಶಿವಾಜಿಯ ಮೇಲೆ ಪ್ರಭಾವ ಬೀರಿದಂತಹ ಇಬ್ಬರು ವ್ಯಕ್ತಿಗಳು ಅವನ ತಾಯಿ ಜೀಜಾಬಾಯಿ, ಗುರು ದಾದಾಜಿ ಕೊಂಡದೇವ, ಸಮರ್ಥ ರಾಮದಾಸ, ಇವರೆಲ್ಲರ ಹೆಸರುಗಳನ್ನು ಬರೀಬೇಕು. ಇದು ಬ್ಲೂ ಪ್ರಿಂಟಲ್ಲಿ ಇಲ್ಲದೇ ಇದ್ರೂ ಕೂಡ ತೀರಾ ಕಷ್ಟವಾದಂತಹ ಪ್ರಶ್ನೆ ಏನು ಅಲ್ವೇ ಅಲ್ಲ. ಕರ್ನಾಟಕದ ಪ್ರಥಮ ನಾಟಕ ಬ್ಲೂ ಪ್ರಿಂಟ್ ಪ್ರಕಾರನೇ ಇದೆ. ಮಿತ್ರಾವಿಂದ ಗೋವಿಂದ, ಕರ್ತೃ ಸಿಂಗಾರಾರ್ಯ, ಇದು ಬ್ಲೂ ಪ್ರಿಂಟ್ ಪ್ರಕಾರ ಇದೆ. ಭಾರತದಲ್ಲಿ ಪೋರ್ಚುಗೀಸರ ಎರಡು ವ್ಯಾಪಾರಿ ಕೇಂದ್ರಗಳು, ಇದು ಬ್ಲೂ ಪ್ರಿಂಟ್ ಪ್ರಕಾರ ಇದೆ. ದಿಯು, ದಮನ್, ಸಾಲ್ಸೆಟ್, ಬೆಸಿನ್. ಬ್ರಹ್ಮ ಸಮಾಜ ಸ್ಥಾಪನೆಗೊಂಡಿದ್ದು ಎಲ್ಲಿ ಮತ್ತು ಯಾವ ವರ್ಷ? ಇದು ಬ್ಲೂ ಪ್ರಿಂಟ್ ಹೊರತಾಗಿರುವಂತಹ ಪ್ರಶ್ನೆ. ಬ್ರಹ್ಮ ಸಮಾಜ ಕಲ್ಕತ್ತಾದಲ್ಲಿ ಸ್ಥಾಪನೆಗೊಳ್ಳುತ್ತದೆ ಸಾವಿರದ ಎಂಟುನೂರ ಇಪ್ಪತ್ತ ಎಂಟರಲ್ಲಿ. ಜೆ ವಿ ಪಿ ಇದು ಕೂಡ ಬ್ಲೂ ಪ್ರಿಂಟ್ ಪ್ರಕಾರ ಇದೆ. ಜವಾಹರ್ಲಾಲ್ ನೆಹರು, ವಲ್ಲಭಾಯಿ ಪಟೇಲ್, ಪಟ್ಟಾಭಿ ಸೀತಾರಾಮಯ್ಯ. ಅಲ್ಲಿಗೆ ಮೂವತ್ತು ಅಂಕಗಳು. ಗಮನಿಸಿ, ಬ್ಲೂ ಪ್ರಿಂಟ್ ಪ್ರಕಾರ ಇಲ್ಲ ಅನ್ನೋರು ಸರಿಯಾಗಿ ಗಮನಿಸ್ಕೊಳ್ಳಿ, ಅಥವಾ ಬ್ಲೂ ಪ್ರಿಂಟನ್ನು ಅನುಸರಿಸಿ ನಮಗೆ ತೊಂದರೆ ಆಯಿತು ಅನ್ನೋರು ಗಮನಿಸ್ಕೊಳ್ಳಿ. ಮೂವತ್ತು ಅಂಕಗಳು ಬ್ಲೂ ಪ್ರಿಂಟ್ ಪ್ರಕಾರನೇ ಬಂದಿದೆ. ಅಲ್ಲಿಗೆ ಪಾಸಿಂಗ್ ಮಾರ್ಕ್ಸ್ ಅಂತೂ ಬಂದೇ ಹೋಯಿತು. ಮೂವತ್ತು ಮಾರ್ಕ್ಸ್ ಬ್ಲೂ ಪ್ರಿಂಟ್ ಪ್ರಕಾರನೇ ಬಂತು, ಬ್ಲೂ ಪ್ರಿಂಟನ್ನು ಸರಿಯಾಗಿ ಅಧ್ಯಯನ ಮಾಡದಿದ್ರೆ. ಈಗ ಐದು ಅಂಕಗಳ ಪ್ರಶ್ನೆಗಳ ಕಡೆಗೆ ಬರೋಣ. ಹೊಸ ಧರ್ಮಗಳ ಉದಯಕ್ಕೆ ಕಾರಣಗಳು ಯಾವ್ಯಾವುದು? ಇದು ಬ್ಲೂ ಪ್ರಿಂಟ್ ಪ್ರಕಾರ ಇಲ್ಲ. ಹೊಯ್ಸಳ ವಾಸ್ತುಶಿಲ್ಪ ಶೈಲಿಯ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ. ಇದು ಬ್ಲೂ ಪ್ರಿಂಟ್ ಪ್ರಕಾರ ಇಲ್ಲದೇ ಇರ್ಬೋದು, ಆದರೆ ಇದನ್ನು ಓದ್ಕೊಳ್ಳಿ ಅಂತ ನಿಮಗೆ ಸೂಚಿಸಲಾಗಿತ್ತು. ಹೊಯ್ಸಳರ ವಾಸ್ತುಶಿಲ್ಪ ಶೈಲಿಯ ಪ್ರಮುಖ ಲಕ್ಷಣಗಳನ್ನು. ಬಸವೇಶ್ವರರ ಧಾರ್ಮಿಕ ಸಾಮಾಜಿಕ ಧಾರ್ಮಿಕ ಸುಧಾರಣೆ ಚರ್ಚಿಸಿ. ಇದು ಬ್ಲೂ ಪ್ರಿಂಟ್ ಪ್ರಕಾರನೇ ಇದೆ. ಅಲ್ಲಿ ಬ್ಲೂ ಪ್ರಿಂಟ್ನ ಪ್ರಕಾರ ಬಂದ ಪ್ರಶ್ನೆಗಳ ಸಂಖ್ಯೆ ಮೂವತ್ತೈದಕ್ಕೆ ಏರಿಕೆ ಆಯಿತು. ಇದು ಸಂಪೂರ್ಣವಾಗಿ ವಿಭಿನ್ನವಾದಂತಹ ಪ್ರಶ್ನೆ. ಬಟ್ ಇಲ್ಲಿ ಹೊಯ್ಸಳ ವಾಸ್ತುಶಿಲ್ಪ ಶೈಲಿ ಲಕ್ಷಣವನ್ನು ನಾಲ್ಕನೇ ಅಧ್ಯಾಯದ ಒಂಬತ್ತನೇ ಉಪಘಟಕ ಐದು ಅಂಕದಿಂದ ಪ್ರಮುಖ ಪ್ರಮುಖವಾದಂತಹ ಪಾಠ ಅಂತ ಹೇಳಲಾಗಿತ್ತು. ಹಾಗೆ ಇದನ್ನೇ ಎರಡನ್ನ ನೀವು ಕರೆಕ್ಟಾಗಿ ಕಲ್ತ್ಕೊಂಡಿದ್ರೆ ಇದರಲ್ಲಿ ನಿಮಗೆ ಪೂರ್ಣ ಅಂಕಗಳು ಸಿಗ್ತಿತ್ತು. ಇನ್ನು ನಾವು ಹತ್ತು ಅಂಕದ ಪ್ರಶ್ನೆಗಳ ಕಡೆಗೆ ಬಂದರೆ ಇಲ್ಲಿ ಬ್ಲೂ ಪ್ರಿಂಟ್ ಪ್ರಕಾರ ಏನು ಬಂದಿದೆ ನಮಗೆ ಅಂತ ಕೇಳಿದ್ರೆ, ಗುಪ್ತರ ಸುವರ್ಣ ಯುಗ ಬ್ಲೂ ಪ್ರಿಂಟ್ ಪ್ರಕಾರ ಇಲ್ಲ. ಅಲಾವುದ್ದೀನ್ ಖಿಲ್ಜಿ ಸಾಧನೆಗಳು ಬ್ಲೂ ಪ್ರಿಂಟ್ ಪ್ರಕಾರನೇ ಇದೆ, ಹತ್ತು ಅಂಕ ಬಂತು. ಸರ್ ಎಂ ವಿಶ್ವೇಶ್ವರಯ್ಯನವರನ್ನು ಆಧುನಿಕ ಮೈಸೂರಿನ ನಿರ್ಮಾತರಂತ ಯಾಕೆ ಕರೀತಾರೆ? ಇದು ಬ್ಲೂ ಪ್ರಿಂಟ್ ಪ್ರಕಾರ ಇದೆ. ಅಲ್ಲಿಗೆ ಅಲಾವುದ್ದೀನ್ ಖಿಲ್ಜಿಯ ಸಾಧನೆಗಳು ಬ್ಲೂ ಪ್ರಿಂಟ್ ಪ್ರಕಾರ ಇದೆ, ಸರ್ ಎಂ ವಿಶ್ವೇಶ್ವರಯ್ಯನವರ ಸಾಧನೆ ಕೂಡ ಬ್ಲೂ ಪ್ರಿಂಟ್ ಪ್ರಕಾರನೇ ಇದೆ. ಅಲ್ಲಿಗೆ ಎರಡು ಪ್ರಶ್ನೆಗಳು ನಮಗೆ ಬಂದೋಯ್ತು. ಅಲ್ಲಿಗೆ ಇಪ್ಪತ್ತು ಮಾರ್ಕ್ಸು ನಿಮಗೆ ಸಿಕ್ತು. ರಾಷ್ಟ್ರೀಯ ಚಳುವಳಿಯಲ್ಲಿ ಗಾಂಧೀಜಿಯವರ ಪಾತ್ರ, ಗಾಂಧೀಜಿಯವರ ಪಾತ್ರ ನಿರೀಕ್ಷಿತವಾದ ಪ್ರಶ್ನೆಗಳಲ್ಲಿ ಒಂದು. ಹಾಗೆ ಅದನ್ನು ಕಲ್ತ್ಕೊಂಡ್ರಂತೂ ನಮಗೆ ಪಕ್ಕಾ ಆರಾಮ್ಸೆ ಬರಲಿಕ್ಕಾಗ್ತಿತ್ತು. ಆದರೂ ಕೂಡ ಬ್ಲೂ ಪ್ರಿಂಟ್ ಪ್ರಕಾರ ಐವತ್ತೈದು ಅಂಕಗಳು ಬಂದವು. ಬ್ಲೂ ಪ್ರಿಂಟ್ ಪ್ರಕಾರನೇ ಬಂದಿದೆ ಐವತ್ತೈದು ಪ್ರಶ್ನೆಗಳು. ಇನ್ನೂ ಮುಂದುವರಿಯೋಣ. ಕಾಲಾನುಕ್ರಮದಲ್ಲಿ ಬ್ಲೂ ಪ್ರಿಂಟ್ ಪ್ರಕಾರ ಯಾವ್ದು ಬಂದಿದೆ? ಕಾಲಾನುಕ್ರಮವನ್ನು ಗಮನಿಸ್ತಾ ಬಂದರೆ ಮೈಸೂರು ರಾಜ್ಯಕ್ಕೆ ಕರ್ನಾಟಕದ ಮರುನಾಮಕರಣ, ಇದು ಬ್ಲೂ ಪ್ರಿಂಟ್ ಪ್ರಕಾರ ಬಂದಿದೆ. ಮಾನ್ಯಕೇಟಕ್ಕೆ ಸುಲೇಮಾನನ ಭೇಟಿ, ಇದು ಕೂಡ ಬ್ಲೂ ಪ್ರಿಂಟ್ ಪ್ರಕಾರ ಬಂದಿದೆ. ಇವೆರಡು ಬಂದಿಲ್ಲ. ಆದರೆ ನಾವಿಲ್ಲಿ ಮೊಘಲರ ಪಾಠದಲ್ಲಿ ಓದ್ತೀವಿ ಒಂದನೇ ಪಾಣಿಪತ್ ಕದನದ ಬಗ್ಗೆ. ಕಳಿಂಗ ಯುದ್ಧ ಸುಲಭವಾಗಿದೆ. ಕಳಿಂಗ ಯುದ್ಧ ಮೊದಲು ಫಸ್ಟ್ ಬರ್ತದೆ, ಆಮೇಲೆ ಮಾನ್ಯಕೇಟಕ್ಕೆ ಸುಲೇಮಾನ ರಾಜಧಾನಿ.
ಸುಲೇಮಾನ್ನ ಭೇಟಿ, ಆಮೇಲೆ ಒಂದನೇ ಪಾಣಿಪತ್ ಕದನ ಹಾಗೂ ಕೊನೆಯಲ್ಲಿ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂಬ ಮರುನಾಮಕರಣ. ಅಲ್ಲಿಗೆ ಬ್ಲೂ ಪ್ರಿಂಟ್ ಪ್ರಕಾರ ಬಂದಂತಹ ಪ್ರಶ್ನೆಗಳು ಅಥವಾ ಅಂಕಗಳು, ನಿಮಗೆ ಸಿಗುವ ಅಂಕಗಳು ಐವತ್ತೇಳಾಯಿತು. ಇನ್ನೂ ಮುಂದುವರೆದು ಮ್ಯಾಪ್ ವರ್ಕಿಗೆ ಬಂದರೆ ಮ್ಯಾಪ್ ವರ್ಕಲ್ಲಿ ಹರಪ್ಪ ಬ್ಲೂ ಪ್ರಿಂಟ್ ಪ್ರಕಾರ ಇದೆ, ಪಾಟಲಿಪುತ್ರ ಬ್ಲೂ ಪ್ರಿಂಟ್ ಪ್ರಕಾರ ಇದೆ, ಬಾದಾಮಿ ಬ್ಲೂ ಪ್ರಿಂಟ್ ಪ್ರಕಾರ ಇದೆ, ಆಗ್ರಾ ಬ್ಲೂ ಪ್ರಿಂಟ್ ಪ್ರಕಾರ ಇದೆ, ಬಿಜಾಪುರ ಬ್ಲೂ ಪ್ರಿಂಟ್ ಪ್ರಕಾರ ಇದೆ, ಪಾಂಡಿಚೇರಿ ಇದೆ, ಬಾಂಬೆ ಇದೆ, ಮೀರತ್ ಇದೆ. ಅಲ್ಲಿಗೆ ವಿದ್ಯಾರ್ಥಿಗಳೇ ಒಟ್ಟು ನೀಲಿ ನಕ್ಷೆಯ ಪ್ರಕಾರ ಎಂಬತ್ತರಲ್ಲಿ ಅರವತ್ತೇಳು ಅಂಕಗಳು ನಿಮಗೆ ಬ್ಲೂ ಪ್ರಿಂಟ್ ಪ್ರಕಾರನೇ ಬಂದಿದೆ. ನಿಮಗೆ ಎಂಬತ್ತು ಅಂಕಕ್ಕೇನು ಉತ್ತರ ಬರೀಬೇಕು ಅದರಲ್ಲಿ ಅರವತ್ತೇಳು ಅಂಕಗಳು ಬ್ಲೂ ಪ್ರಿಂಟ್ ಪ್ರಕಾರನೇ ಇದೆ. ಅಲ್ಲಿಗೆ ಎಂಬತ್ತರಲ್ಲಿ ಅರವತ್ತೇಳು ಬ್ಲೂ ಪ್ರಿಂಟ್ ಪ್ರಕಾರ ಇದೆ. ಅರವತ್ತೇಳು into hundred divided by eighty ಮಾಡಿದ್ರೆ ನಮಗೆ eighty three point seven percent, more than eighty percent blue print ಪ್ರಕಾರನೇ ನಮಗೆ ಪ್ರಶ್ನೆ ಪತ್ರಿಕೆ ಬಂದಿದೆ. ನೀವು ಬ್ಲೂ ಪ್ರಿಂಟನ್ನೇ ಸರಿಯಾಗಿ ಓದಿದರೂ ಕೂಡ, ಅದರ ಪೂರ್ಣವನ್ನು ಓದಿದರೂ ಕೂಡ ನಿಮಗೆ ಅರವತ್ತೇಳು ಅಂಕಗಳನ್ನು ಗಳಿಸ್ಕೊಳ್ಳೋದಕ್ಕೆ ಯಾವುದೇ ತೊಂದರೆ ಇರಲಿಲ್ಲ. ಹಾಗಾಗಿ ಬ್ಲೂ ಪ್ರಿಂಟ್ನ ಸತ್ಯ ಮಿಥ್ಯ ಏನು ಅಂತಂದರೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಮಾತ್ರ ಬ್ಲೂ ಪ್ರಿಂಟನ್ನು ನಾವು ಫಾಲೋ ಮಾಡಬೇಕು, ಅಥವಾ ಬ್ಲೂ ಪ್ರಿಂಟನ್ನು ಪೂರ್ಣ ಫಾಲೋ ಮಾಡಿದ್ರೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ನಮಗೆ ಮಾರ್ಕ್ಸ್ ಸಿಗತ್ತೆ. ಇನ್ನು ಉಳಿದ twenty to thirty percent blue ಪ್ರಿಂಟ್ನ ಆಚೆ ಯಾರು ಓದಿರ್ತಾರೆ ಅವರು ಔಟ್ ಆಫ್ ಔಟ್ ಮಾರ್ಕ್ಸ್ ತೆಗಿತಾರೆ. ಇದೇ ಸತ್ಯ, ಇದು ಯಾವತ್ತಿಗೂ ಹೀಗೇ ಇರೋದು. ಬ್ಲೂ ಪ್ರಿಂಟ್ ಒಂದನ್ನೇ ನೋಡಿಕೊಂಡು ಏಯ್ಟಿ ಮಾರ್ಕ್ಸ್ ಬರಬೇಕು ಅಂತ ನಿರೀಕ್ಷೆ ಮಾಡೋದು ಖಂಡಿತ ತಪ್ಪು, ಅದು ಸಾಧ್ಯನೂ ಇಲ್ಲ. ಬ್ಲೂ ಪ್ರಿಂಟ್ನ ಜೊತೆಗೆ ಬ್ಲೂ ಪ್ರಿಂಟನ್ನು ಮೊದಲು ಪಕ್ಕಾ ಮಾಡಿಕೊಂಡು ಅದರ ಆಚೆ ಈಚೆ ಹಿಂದಿನ ಪ್ರಶ್ನೆ ಪತ್ರಿಕೆ ಅವೆಲ್ಲ ಅಧ್ಯಯನ ಮಾಡಿಬಿಟ್ರೆ ಎಂಬತ್ತಕ್ಕೆ ಎಂಬತ್ತನ್ನು ತೆಗೆಯೋದು ಈ ಪ್ರಶ್ನೆ ಪತ್ರಿಕೆ ನಿಜಕ್ಕೂ ಕಷ್ಟ ಆಗಿರಲಿಲ್ಲ. ಇನ್ನು ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಎರಡೂ ಪ್ರಶ್ನೆಗಳು ಬ್ಲೂ ಪ್ರಿಂಟ್ ಪ್ರಕಾರನೇ ಇದೆ. ಇಮ್ಮಡಿ ಪುಲಿಕೇಶಿಯ ಸಾಧನೆ ಮತ್ತು ವಿಜಯನಗರ ಕಾಲದ ಧರ್ಮ, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ. ಅಲ್ಲಿಗೆ ಬ್ಲೂ ಪ್ರಿಂಟನ್ನು ಪ್ರಕಾರ ಇಲ್ಲ ಅಂತ ದೂಷಿಸುವವರು ನಿಮ್ಮ ಆತ್ಮಾವಲೋಕನ ಮಾಡಿಕೊಳ್ಳಿ. ನಾವೆಷ್ಟು ಬ್ಲೂ ಪ್ರಿಂಟನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿದ್ದೀವಿ, ಬ್ಲೂ ಪ್ರಿಂಟ್ನ ಆಚೆ ಈಚೆ ಎಷ್ಟು ಅಧ್ಯಯನ ಮಾಡಿದ್ದೀವಿ ಅಂತ. ಅದಕ್ಕೆ ತಕ್ಕ ಪರಿಶ್ರಮಕ್ಕೆ ಪರಿಶ್ರಮಕ್ಕೆ ತಕ್ಕ ಮಾರ್ಕ್ಸು ಖಂಡಿತ ಸಿಕ್ಕೇ ಸಿಗತ್ತೆ. ಇನ್ನು ನಾನು ನಿಮಗೆ ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಆ ವಿಡಿಯೋದಲ್ಲಿ ನಿಮಗೆ ಏನು ಹೇಳಿದ್ದೆ ಅಂತ ಕೇಳಿದರೆ, ಐದು ಅಂಕದ ಮತ್ತು ಹತ್ತು ಅಂಕದ ಪ್ರಮುಖ ಪ್ರಶ್ನೆಗಳನ್ನು ಓದ್ಕೊಳ್ಳಿ ಅಂತ. ಆ ಪ್ರಶ್ನೆಗಳನ್ನು ಒಂದ್ಸಲ ನೀವು ಎಷ್ಟರ ಮಟ್ಟಿಗೆ ಓದಿದಿರೋ ಗೊತ್ತಿಲ್ಲ, ಅದರಲ್ಲಿ ಪೀಠಿಕೆ ಭಾಗದಲ್ಲಿ ಐದು ಪ್ರಶ್ನೆಗಳನ್ನು ಓದ್ಕೊಳ್ಳಿ ಅನ್ನಿದೆ. ದುರದೃಷ್ಟವಶಾತ್ ಯಾವುದೇ ಪ್ರಶ್ನೆ ಬಂದಿಲ್ಲ. ಆದರೆ ಭಾರತದ ಇತಿಹಾಸ ರಚನೆಯಲ್ಲಿ ವಿದೇಶಿ ಬರವಣಿಗೆಗಳ ಪಾತ್ರ ನಿಮಗೆ ಒಂದು ಮಾರ್ಕ್ಸನ್ನು ತಂದು ಕೊಡುತ್ತದೆ, ಅಲ್ಲಿ ನಿಮಗೊಂದು ಸಹಾಯ ಆಗತ್ತೆ. ಇನ್ನು ಭಾರತದ ಇತಿಹಾಸದ ವಿಶಿಷ್ಟ ಲಕ್ಷಣಗಳನ್ನು ಓದ್ಕೊಂಡಾಗ ಅಲ್ಲಿ ವಿಶ್ವ ಪರಂಪರೆ ಎರಡು ತಾಣಗಳು, ಟೋಟಲ್ ಇದನ್ನು ನೀವು ಓದ್ಕೊಂಡಾಗ ನಿಮಗೆ ಮೂರು ಮಾರ್ಕ್ಸ್ ಸಿಗತ್ತೆ. ಇನ್ನು ಮುಂದುವರೆದು ಸಿಂಧು ನಾಗರಿಕತೆಯ ನಗರ ಯೋಜನೆ, ಇಲ್ಲಿ ನಿಮಗೆ ಒಂದು ಮಾರ್ಕ್ಸು ಸಿಗಲ್ಲ. ಗಾಂಧಾರ ಕಲಾಶೈಲಿ ಲಕ್ಷಣ ಬರಲಿಲ್ಲ. ಇನ್ನು ಚೋಳರ ಗ್ರಾಮಾಡಳಿತವನ್ನು ಓದ್ಕೊಂಡಾಗ ನಿಮಗೆ ಕುಡುವಲೈ ಅಲ್ಲೊಂದು ಸಿಗುತ್ತದೆ. ಆಮೇಲೆ ನೋಡಿ ಇಲ್ಲಿ ಹೊಯ್ಸಳ ವಾಸ್ತುಶಿಲ್ಪಶೈಲಿ ಲಕ್ಷಣಗಳನ್ನು ವಿವರಿಸಿ. ಐದಂಕದ ಇಂಪಾರ್ಟೆಂಟ್ ಪ್ರಶ್ನೆಗಳಲ್ಲಿ ಹನ್ನೊಂದನೇ ಇಂಪಾರ್ಟೆಂಟ್ ಪ್ರಶ್ನೆ ಆಗಿತ್ತಿದು. ಇದನ್ನು ಓದ್ಕೊಂಡಿದ್ರೆ ನಿಮಗೆ ಐದಂಕ ಗ್ಯಾರಂಟಿ ಸಿಗ್ತಿತ್ತು. ಆಮೇಲೆ ಮರಾಠರ ಏಳಿಗೆ ಇದರಲ್ಲಿ ಸಿಗಲಿಲ್ಲ, ಮಹಮ್ಮದ್ ಗವಾನ್ ಸಿಗಲಿ, ಬಟ್ ಇಲ್ಲಿ ನಿಮಗೆ ಎರಡು ಅಂಕ ಸಿಕ್ಕಿದೆ. ಬಸವೇಶ್ವರ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳನ್ನು ವಿವರಿಸಿ. ಅಲ್ಲಿಗೆ ಈ ಐದಂಕದ ಪ್ರಶ್ನೆಗಳನ್ನೆಲ್ಲ ಚೆನ್ನಾಗಿ ತಯಾರು ಮಾಡ್ಕೊಂಡಿದ್ರೆ ಅಲ್ಲಿಗೆ ನಿಮಗೆ ಸಿಕ್ತಿತ್ತು, ಪೂರ್ಣವಾಗಿ ಸಿಕ್ತಿತ್ತು. ಸಾಮಾಜಿಕ ಧಾರ್ಮಿಕ ಸುಧಾರಣೆ ಚಳವಳಿ ರಾಜಾರಾಮ್ ಮೋಹನ್ ರಾಯರ ಪಾತ್ರವನ್ನು ನೀವು ಕರೆಕ್ಟಾಗಿ ಓದ್ಕೊಂಡಿದ್ರು. ಅಲ್ಲಿ ಬ್ರಹ್ಮ ಸಮಾಜ ಯಾವಾಗ ಸ್ಥಾಪನೆಯಾಗಿತ್ತು ಮತ್ತು ಎಲ್ಲಿ ಅನ್ನೋದಕ್ಕೆ ಪ್ರಶ್ನೆಗೆ ನಿಮಗೆ ಉತ್ತರ ಸಿಕ್ತಿತ್ತು. ಆಮೇಲೆ ದಯಾನಂದ ಸರಸ್ವತಿಯವರು ವೇದಗಳಿಗೆ ಹಿಂತಿರುಗಿ ಇಲ್ಲಿ ಕೂಡ ಸಿಕ್ತಿತ್ತು. ಆ ನಂತರದಲ್ಲಿ ಭಾರತೀಯ ರಾಷ್ಟ್ರೀಯ ಚಳವಳಿಯಲ್ಲಿ ತೀವ್ರಗಾಮಿ ವಿಚಾರಧಾರೆ ಬೆಳೆಯಲು ಕಾರಣವಾದ ಅಂಶಗಳು ಯಾವ್ಯಾವುದು, ಇದನ್ನು ಓದ್ಕೊಂಡಾಗ ನಿಮಗೆ ಅಲ್ಲಿ ಐದನೇ ಮಲ್ಟಿಪಲ್ ಚಾಯ್ಸ್ ಪ್ರಶ್ನೆ ಏನಿದೆ ಅದನ್ನು ಬಿಡಿಸೋದಕ್ಕೆ ಹಾಗೂ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಸರಿಯಾಗಿ ಉತ್ತರಿಸೋದಕ್ಕೆ ಕೂಡ ಸಹಾಯವನ್ನು ಮಾಡ್ತಿತ್ತು. ಮುಂದುವರೆದು ನಾವು ಹತ್ತಂಕದ ಪ್ರಶ್ನೆಗಳ ಕಡೆಗೆ ಬಂದರೆ ಯಾವುದೆಲ್ಲ ಪ್ರಶ್ನೆಗಳನ್ನು ಗೌತಮ ಬುದ್ಧನ ಜೀವನ ಮತ್ತು ಬೋಧನೆಯನ್ನು ಚಿತ್ರಿಸಿ, ಇದು ಬರಲಿಲ್ಲ. ಬಟ್ ಗುಪ್ತರ ಸುವರ್ಣಯುಗವನ್ನು ವಿವರಿಸಿ. ನೋಡಿ, ನಿಮಗೆ ಹತ್ತಂಕದ ಪ್ರಶ್ನೆಗಳು ಇಂಪಾರ್ಟೆಂಟ್ ಪ್ರಶ್ನೆಯಲ್ಲಿ ಎರಡನೇ ಸ್ಥಾನದಲ್ಲಿದ್ದಂಥ ಪ್ರಶ್ನೆ ಗುಪ್ತರ ಸುವರ್ಣಯುಗವನ್ನು ವಿವರಿಸಿ, ಇದು ಪರೀಕ್ಷೆಗೆ ಬಂದಿದೆ. ಮುಂದುವರೆದು ಇಮ್ಮಡಿ ಪುಲಿಕೇಶಿಯ ಸಾಧನೆ, ಇದು ಕೂಡ ಬಂದಿದೆ, ಬಟ್ ದೃಷ್ಟಿ ವಿಕಲಚೇತನರಿಗೆ ಬಂದಿದೆ. ಅಲಾವುದ್ದೀನ್ ಖಿಲ್ಜಿಯ ಸಾಧನೆಯನ್ನು ವಿವರಿಸಿ, ಇದು ಬಂದಿದೆ. ಆ ನಂತರದಲ್ಲಿ ವಿಜಯನಗರ ಸಾಮ್ರಾಜ್ಯವು ಧರ್ಮ, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪಗಳಿಗೆ ನೀಡಿದಂತಹ ಕೊಡುಗೆ, ಇದನ್ನು ಕೂಡ ನಾವು ದೃಷ್ಟಿ ವಿಕಲಚೇತನರಿಗೆ ಕೇಳಿದರೂ ಕೂಡ ಈ ಪ್ರಶ್ನೆ ಬಂದಿದೆ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣ ಮತ್ತು ಪರಿಣಾಮಗಳನ್ನು ಬರೆಯಿರಿ. ಆಮೇಲೆ ಮಾದರಿ ಮೈಸೂರು ನಿರ್ಮಾಣದಲ್ಲಿ ವಿಜಯನಗರ ಸಾರಿ ಮಾದರಿ ಮೈಸೂರು ನಿರ್ಮಾಣದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ಪಾತ್ರ, ಭಾರತೀಯ ರಾಷ್ಟ್ರ ಚಳವಳಿಯಲ್ಲಿ ಗಾಂಧೀಜಿಯವರ ಪಾತ್ರ, ಇವೆರಡೂ ಪ್ರಶ್ನೆ ಬಂದಿದೆ. ಅಲ್ಲಿಗೆ ನಾನು ನಿಮಗೆ ಹಿಂದಿನ ಎರಡು ವಿಡಿಯೋಗಳಲ್ಲಿ ಹೇಳಿದಂತಹ ಐದಂಕದ ಪ್ರಮುಖ ಪ್ರಶ್ನೆಗಳು, ಹತ್ತಂಕದ ಪ್ರಮುಖ ಪ್ರಶ್ನೆಗಳನ್ನು ಓದಿದರೆ ಮತ್ತು ಬ್ಲೂ ಪ್ರಿಂಟನ್ನು ನೋಡಿಕೊಂಡಿದ್ರೆ ಅಲ್ಲಿಗೆ ನಿಮಗೆ ನೂರಕ್ಕೆ ನೂರು ಅಂಕಗಳು ಸಿಗ್ತೇ ಇತ್ತು, ಸಿಕ್ಕೇ ಸಿಗ್ತಿತ್ತು. ಹಾಗಾಗಿ ಅಂತಿಮ ಸತ್ಯ ಇಷ್ಟೇ ವಿದ್ಯಾರ್ಥಿಗಳೇ, ಬ್ಲೂ ಪ್ರಿಂಟ್ ಒಂದನ್ನೇ ಅಧ್ಯಯನ ಮಾಡಿ, ಅದರಲ್ಲೂ ಬ್ಲೂ ಪ್ರಿಂಟನ್ನು ಸಮಗ್ರವಾಗಿ ಅಧ್ಯಯನ ಮಾಡದೆ ನನಗೆ ಎಂಬತ್ತು ಬರಬೇಕು ಎಪ್ಪತ್ತು ಬರಬೇಕು ಅನ್ನೋದು ಔಚಿತ್ಯ ಅಲ್ಲ. ಬ್ಲೂ ಪ್ರಿಂಟನ್ನು ಸಂಪೂರ್ಣ ಅಧ್ಯಯನ ಮಾಡಿ ಅದರ ಆಚೆ ಈಚೆ ಹಳೆ ಪ್ರಶ್ನೆ ಪತ್ರಿಕೆ, ಮಾದರಿ ಪ್ರಶ್ನೆ ಪತ್ರಿಕೆ ಇವೆಲ್ಲವನ್ನು ಸಮಗ್ರವಾಗಿ ಯಾರು ಅಧ್ಯಯನ ಮಾಡ್ತಾರೋ ಅವರಿಗೆ ಖಂಡಿತ ಎಂಬತ್ತಕ್ಕೆ ಎಂಬತ್ತು ಮಾರ್ಕ್ಸು ಸಿಕ್ಕೇ ಸಿಗುತ್ತೆ. ಹಾಗಾಗಿ ಪರಿಶ್ರಮಕ್ಕೆ ತಕ್ಕ ಫಲ, ಸಮಗ್ರ ಅಧ್ಯಯನಕ್ಕೆ ಮಾತ್ರ ಸಮಗ್ರ ಅಂಕ, ಇದು ವಿದ್ಯಾರ್ಥಿಗೆ ಗೊತ್ತಿರಲೇಬೇಕಾದಂಥ ಅಂಶ ಅಂತ ಹೇಳ್ತಾ ನಾವು ಈ ವಿಡಿಯೋವನ್ನು ಮುಕ್ತಾಯಗೊಳಿಸೋಣ. Thank you, ಧನ್ಯವಾದಗಳು.